ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋಗೆ ಸ್ವಾಗತ. ಯಾರ್ಯಾರು ಕ್ಯಾಬು, ಆಟೋ ಮಡಗಿದ್ದೀರಾ, ಅವರ ಆಟೋಗಳ ಮೇಲೆ ವಿವಾದಾತ್ಮಕ ಬರಹಗಳು ಮತ್ತೆ ವಿವಾದಾತ್ಮಕ ಪೋಸ್ಟರ್ಗಳು ಹಾಕಿದ್ದೀರಾ, ಆರ್ ಟಿ ಓದವರು ನಿಮ್ಮ ಮೇಲೆ ಕೇಸ್ ಮಾಡ್ತಾರಂತೆ. ಅವ್ರ ಪರಿಶೀಲನೆ ವೇಳೆ ನಿಮ್ಮ ಗಾಡಿಗಳ ಮೇಲೆ ಹಳೆ ಕೇಸ್ ಇದ್ರೆ ನಿಮ್ ಗಾಡಿಗಳನ್ನ ಸೀಜ್ ಮಾಡ್ತಾರಂತೆ.
ಯಾರೂ ಕೂಡ ವಾಹನ ಕಂಪನಿಯಿಂದ, ಡೀಲರ್ ಇಂದ ಆಚೆ ಬಂದಾಗ ಯಾವ ರೀತಿ ಇರ್ತದೆ ಅದೇ ತರ ಇರಬೇಕು ಹೊರತು ಅದನ್ನು ಹೊರತುಪಡಿಸಿ ಅದರ ಮೇಲೆ ಬೇರೆ ಬೇರೆ ಪೋಸ್ಟರ್ಸ್ ಹಾಕುವಂಥದ್ದು, ಅನಧಿಕೃತವಾದಂತ ಲೇಬಲ್ಸ್ ಹಾಕುವಂಥದ್ದು ಕಾನೂನಲ್ಲಿ ಅವಕಾಶ ಇಲ್ಲ. ಅದು ಬಿಟ್ಟು ಬೇರೆ ಯಾವುದೂ ಕೂಡ ಸರ್ಕಾರ ಅನುಮತಿ ಇಲ್ಲದೆ ಹಾಕ್ತಕ್ಕಂಥ ಯಾವುದೇ ಪೋಸ್ಟರ್ ಇರಲಿ, ಅದು ಕಾನೂನು ಬಾಹಿರ ಆಗ್ತದೆ. ಯಾರೂ ಕೂಡ ಇಂಥ ಅನಧಿಕೃತವಾದ ಪೋಸ್ಟರ್ಸ್ ಕಾನೂನು ಉಲ್ಲಂಘನೆ ಆಗ್ತದೆ. ಯಾರು ಅಂತದ್ದು ಮಾಡ್ತಾರೆ, ಖಂಡಿತ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಚೆಕಿಂಗ್ ಅನ್ನ ಸೆನ್ಸಿಟೈಸ್ ಮಾಡ್ತಾ ಇದ್ದೇವೆ. ಅಂತ ವಾಹನಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ತೇವೆ. ದಯವಿಟ್ಟು ನಮ್ಮ ವಾಹನ ಮಾಲೀಕರಲ್ಲಿ ಮತ್ತು ಆಟೋ ಮಾಲೀಕರಲ್ಲಿ ಕೇಳ್ಕೊಳ್ತೀನಿ ಅಂತ ಹೇಳಿದ್ರೆ, ಈ ತರ ಅನಧಿಕೃತವಾದಂತ ಯಾವುದೂ ಕೂಡ ನಾವು ಅಡ್ವರ್ಟೈಸ್ ಮಾಡಕ್ ಹೋಗ್ಬೇಡಿ. ರಸ್ತೆ ಸುರಕ್ಷೆ ಸಂಬಂಧಪಡ್ತಕ್ಕಂಥದ್ದನ್ನು ಮಾಡಬೇಕಾದ್ರೂ ಪರ್ಮಿಷನ್ಸ್ ಬೇಕಾಗ್ತದೆ. ಇವರು ಒಬ್ಬರ ಮೇಲೊಬ್ಬರು ಈ ರೀತಿ ಹಾಕೊಂಡ್ರೆ ಅದು ಖಂಡಿತ ಕಾನೂನು ಬಾಹಿರ ಆಗ್ತದೆ. ವಾಹನದ ನೋಂದಣಿಯನ್ನು ಅಮಾನತುಗೊಳಿಸಲಿಕ್ಕೆ ಹಿಂಜರಿ.
ಆಟೋ, ಕ್ಯಾಬ್ ಮೇಲೆ ನಿಮ್ಮ ನೆಚ್ಚಿನ ನಟರ ಪೋಸ್ಟರ್ ಹಾಕಿ ವಿವಾದಾತ್ಮಕ ಬರಹಗಳನ್ನ ಹಾಕಿದ್ರೆ ನಿಮ್ಮ ಗಾಡಿ ಮೇಲೆ ಆರ್ ಟಿ ಓದವರು ಕೇಸ್ ಹಾಕೋಕೆ ಅಧಿಕಾರಿಗಳು ಮುಂದಾಗಿದ್ದಾರೆ ಸ್ನೇಹಿತರೆ. ನಿಮ್ಮ ನೆಚ್ಚಿನ ನಟರು ಚಾಕು, ಲಾಂಗು, ಮಚ್ಚು ಹಿಡಿದವ್ರಕಂತ ಪೋಸ್ಟ್ಗಳಿದ್ರೆ, ಕೆಲವರ ಭಾವನೆಗಳ ಕೆಡಿಸುವಂತ ಬರಹಗಳಿದ್ರೆ ಆರ್ ಟಿ ಅಧಿಕಾರಿಗಳು ನಿಮ್ಮ ಗಾಡಿ ಮೇಲೆ ದಂಡ ಹಾಕ್ತಾರಂತೆ. ಬರೀ bengaluru ಅಂತ ತಿಳ್ಕೊಬಿಡಿ ಸ್ನೇಹಿತರೆ, ಕರ್ನಾಟಕದ ಎಲ್ಲಾ ಜಿಲ್ಲೆ ಆರ್ ಟಿ ಒಗೆ ಇದನ್ನ ನೋಟಿಸ್ ಕೊಟ್ಟಿದ್ದಾರೆ. ಏನಕ್ಕೆ ಈ ರೂಲ್ಸ್ ತಂದಿದ್ದಾರೆ ಅಂತಂದ್ರೆ, ನಿಮ್ಮ ಆಟೋ ಮತ್ತು ಕ್ಯಾಬ್ಗಳ ಮೇಲೆ ಬರಹಗಳು ಬರ್ಸಿರ್ತಿರಲ್ಲ, ಯಾರೋ ರೀಲ್ಸ್ ಮಾಡೋರು ಫೋಟೋ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರೋದ್ರ ನಕಾರಾತ್ಮಕವಾಗಿ ಪರಿಣಾಮ ಬೀರ್ತಿದೆಯಂತೆ. ಯಾರ್ಯಾರು ಈ ತರ ಬರಹಗಳನ್ನ ಹಾಕಿ, ಪೋಸ್ಟರ್ಗಳನ್ನ ಹಾಕಿ ಸಾರಿಗೆ ನಿಯಮ ಉಲ್ಲಂಘನೆ ಮಾಡ್ತಿದ್ರೆ ಅಂತವ್ರಿಗೆಲ್ಲ ದಂಡ ಹಾಕೋಕೆ ಆರ್ ಟಿ ಅಧಿಕಾರಿಗಳು ರೆಡಿ ಆಗಿದ್ದಾರೆ ಸ್ನೇಹಿತರೆ. ಮತ್ತೆ ಕೆಲವು ಕಂಪನಿಗಳ ಪೋಸ್ಟರ್ ಮತ್ತೆ ಜಾಹೀರಾತುಗಳನ್ನ ಹಾಕೋಕೆ ನಗರದ ಜಿಲ್ಲಾಧಿಕಾರಿಗಳು ಅವ್ರಿಗೆ ಪರ್ಮಿಷನ್ ಕೊಟ್ಟಿರ್ತಾರಂತೆ. ಅದನ್ನ ಹೊರತುಪಡಿಸಿ ಈ ತರ ಬರಹಗಳನ್ನ ಹಾಕಿದ್ರೆ ನಿಮ್ಗೆ ಖಂಡಿತ ದಂಡವಂತೂ ಹಾಕ್ತಾರೆ, ಮತ್ತೆ ಗಾಡಿನೂ ಸೀಜ್ ಮಾಡ್ತಾರಂತೆ. ಯಾರ್ಯಾರು ಈ ತರ ಪೋಸ್ಟರ್ ಮತ್ತೆ ಬರಹಗಳನ್ನ ಹಾಕಿದಿರ, ಪ್ಲೀಸ್ ಅದನ್ನ ತಗ್ಸ್ಬಿಡಿ. ಈಗ ನಡೀತಾರೋ ಡ್ಯೂಟಿಗಳಲ್ಲಿ ಗಾಡಿ ಅವ್ರು ಸೀಜ್ ಮಾಡಿದ್ರೆ ಮತ್ತೆ ಫೈನ್ ಹಾಕಿದ್ರೆ ಎಲ್ಲಿಂದ ದುಡ್ಡು ತರೋದು ಡ್ರೈವರ್ಗಳು? ಅದಕ್ಕೋಸ್ಕರ ರಿಮೂವ್ ಮಾಡಿಸಿ ಬೇಗ. ಧನ್ಯವಾದಗಳು.